ವಿಶ್ವದ ಎಲ್ಲ ದಾರ್ಶನಿಕರನ್ನು ಸ್ಮರಿಸಿಕೊಂಡು ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದ ಆಶ್ರಯದಲ್ಲಿ ನಡೀತಾ ಇರುವಂತಹ ಬಸವ ಸಂಸ್ಕೃತಿ ಅಭಿಯಾನದ ಈ ಶುಭ ವೇದಿಕೆಯ ಮೇಲೆ ಉಪಸ್ಥಿತರಿದ್ದು ಒಕ್ಕೂಟದ ಕರ್ಣಧಾರತ್ವವನ್ನು ವಹಿಸಿಕೊಂಡು ತಮ್ಮ ಇಡೀ ಸಮಯವನ್ನು ಈ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ಮೂಡಿಪಟ್ಟು ಮುಡಿಪಾಗಿಟ್ಟಿರ್ತಕ್ಕಂಥ ವೇದಿಕೆಯ ದಿವ್ಯ ಸಾನ್ನಿಧ್ಯವನ್ನು ಕರುಣಿಸಿರುವಂತಹ ಎಲ್ಲ ಪರಮ ಪೂಜ್ಯರ ಜಂಗಮ ಚರಣಗಳಿಗೆ ಭಕ್ತಿ ಪುರಸ್ಸರವಾಗಿ ಪಡಮಟ್ಟು ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಗಣ್ಯರಲ್ಲಿ, ಕಲಾವಿದರಲ್ಲಿ, ಸಂಘಟಕರಲ್ಲಿ, ಮಾಧ್ಯಮದವರಲ್ಲಿ, ಭಾಗವಹಿಸಿರುವ ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು. ನಮಗೆ ಹೊಸಪೇಟೆನಲ್ಲಿ ಉಪನ್ಯಾಸ ಮಾಡಬೇಕು ಅಂತ ಹೇಳಿ ಸಾಣೆಹಳ್ಳಿ ಶ್ರೀಗಳು ಆದೇಶ ಮಾಡಿದರು. ವಿಷಯ ಏನು ಅಂತ ಹೇಳಿರಲಿಲ್ಲ. ಆಹ್ವಾನ ಪತ್ರಿಕೆ ಬಂದ ನಂತರ ನಮಗೆ ಗೊತ್ತಾಯಿತು, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಅನ್ನೋ ವಿಷಯ. ಆ ವಿಷಯವನ್ನು ನೋಡಿದ ತಕ್ಷಣ ನಮಗೆ ನೆನಪಾಗಿದ್ದೇನಪ್ಪ ಅಂತಂದರೆ ಹಂಪಿ ನೆನಪಾಯ್ತು ನಮಗೆ. ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಆದಂಥ ಹಂಪಿ ನೆನಪಾಯ್ತು ನಮಗೆ. ಯಾಕೆ ಹಂಪಿ ನೆನಪಾಯಿತು ಅಂತ ಹೇಳಿದ್ರೆ, ಒಂದು ರೀತಿಯಲ್ಲಿ ನಿಂತ ನೀರಿನ ಓಪಾದಿಯಲ್ಲಿ ಜಡವಾಗ್ತಾ ಇದ್ದಂತಹ ಕನ್ನಡ ಸಾಹಿತ್ಯ ಪರಂಪರೆಯನ್ನು ಚಲನಶೀಲಗೊಳಿಸಿರ್ತಕ್ಕಂಥದ್ದು, ವೈವಿಧ್ಯತೆಯ ಕಡೆಗೆ ಕೊಂಡೊಯ್ದಿರ್ತಕ್ಕಂಥದ್ದು ಮತ್ತು ಅತ್ಯಂತ ಜನಸಾಮಾನ್ಯನೂ ಕೂಡ ಕಾವ್ಯದ ನಾಯಕನಾಗಬಲ್ಲ ಅನ್ನುವಂಥ ರೀತಿ ಒಳಗೆ ತೋರಿಸಿಕೊಟ್ಟು ಕನ್ನಡಕ್ಕೆ ಚಲನಶೀಲತೆಯನ್ನು, ಕನ್ನಡಕ್ಕೆ ಜಂಗಮತ್ವವನ್ನು ತಂದುಕೊಟ್ಟಿರ್ತಕ್ಕಂಥ ಮಹಾಕವಿ ಹರಿಹರ ಇದ್ದ ಜಾಗ ಅದು ಅನ್ನುವಂಥ ಕಾರಣಕ್ಕೆ ನಮಗೆ ನೆನಪಾಯಿತು. ಆ ದೃಷ್ಟಿಯಿಂದ ಇದೊಂದು ಬಹಳ ಅಪರೂಪದ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಒಂದು ತೃಪ್ತಿ ನನಗಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಅವಕಾಶ ಕೊಟ್ಟಂಥ ಪೂಜ್ಯರಿಗೆ ಹೃತ್ಪೂರ್ವಕವಾದಂಥ ಕೃತಜ್ಞತೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ಇನ್ನು ವಿಶೇಷವಾಗಿ ಯಾಕೆ ಹರಿಹರ ಚಲನಶೀಲ ಕವಿ, ಜಂಗಮ ಕವಿ ಅಂತ ಅನಿಸ್ಕೊಳ್ತಾನೆ ಅಂತಂದರೆ, ಇಡೀ ಕನ್ನಡ ಸಾಹಿತ್ಯದಲ್ಲಿ ವಚನಗಳು ಬರೋದಕ್ಕಿಂತ ಮೊದಲು, ಶರಣರು ಬರೋದಕ್ಕಿಂತ ಮೊದಲು ಇಡೀ ಕನ್ನಡ ಸಾಹಿತ್ಯದ ವಸ್ತು ಏನಾಗಿತ್ತು, ಕಾವ್ಯದ ನಾಯಕರುಗಳು ಯಾರಾಗಿದ್ದರು, ಕತೆ ಏನಾಗಿತ್ತು ಅಂತೇಳಿ ನಾವು ಸ್ವಲ್ಪ ಹಿಂದಕ್ಕೆ ತಿರುಗಿ ನೋಡಿದ್ವಿ ನಾವು ಅಂತ ಹೇಳಿದ್ರೆ, ಅಲ್ಲಿ ಸಂಪೂರ್ಣವಾಗಿ ವೈದಿಕ ಮತ್ತು ಜೈನ ಕಥೆಗಳೇ ಅಲ್ಲಿ ಹೆಚ್ಚು ಪ್ರಾಧಾನ್ಯತೆಯನ್ನು ಪಡ್ಕೊಂಡಿರ್ತಕ್ಕಂಥದ್ದು ನಾವು ಕಾಣ್ತೇವೆ. ಅದೇ ರೀತಿಯಲ್ಲಿ ಸಂಸ್ಕೃತ ಭೂಯಿಷ್ಠವಾಗಿರ್ತಕ್ಕಂಥ ಛಂದೋಬದ್ಧವಾಗಿರ್ತಕ್ಕಂತಹ ಚಂಪು ಶೈಲಿಯ ಕಾವ್ಯಗಳು ಹೆಚ್ಚು ಅಲ್ಲಿ ಬರ್ತಾ ಇದ್ವು. ಜನಸಾಮಾನ್ಯರಿಗೆ ಕಾವ್ಯ ಅನ್ನುವಂಥದ್ದು ಕಬ್ಬಿಣದ ಕಡಲೆ ಆಗಿತ್ತು. ಅಂತಹ ಸಂದರ್ಭದಲ್ಲಿ ಬಂದಂಥ ವಚನಕಾರರು, ಶರಣರು ಕೊಟ್ಟಿರ್ತಕ್ಕಂಥ ವಚನ ಸಾಹಿತ್ಯದ ಪ್ರಭಾವ ಹರಿಹರನ ಮೇಲೆ ಯಾವ ಮಟ್ಟಕ್ಕಾಯ್ತಪ್ಪ ಅಂತ ಹೇಳಿದ್ರೆ, ಯಾರೂ ಕೂಡ ಕನಸು ಮನಸ್ಸಿನಲ್ಲಿ ಎಣಿಸೋದಕ್ಕೆ ಸಾಧ್ಯವಾಗದೇ ಇರುವಂಥ ವ್ಯಕ್ತಿತ್ವಗಳು ಕೂಡ ಕಾವ್ಯದ ನಾಯಕರಾಗಿ ಪರಿಣಮಿಸ್ತಾರೆ ಅನ್ನುವಂಥದ್ದು ಇದೆಯಲ್ಲ, ಬಹಳ ದೊಡ್ಡ ಪರಿವರ್ತನೆ ಅನ್ನೋದು ನಾವು ಗಮನಿಸಬೇಕಾಗುತ್ತೆ. ಉದಾಹರಣೆಗೆ ಹೇಳ್ಬೇಕಪ್ಪ ಅಂತ ಹೇಳಿದ್ರೆ, ಮಾದಾರ ಚೆನ್ನಯ್ಯ ಕಾವ್ಯದ ವಸ್ತುವಾಗೋದು ಸಾಧ್ಯವಿತ್ತ ಯೋಚನೆ ಮಾಡ್ರಿ. ಕಾವ್ಯಕ್ಕೆ ವಸ್ತುಗಳಾಗಿರ್ಬೋದು ಮಾದಾರ ಚೆನ್ನಯ್ಯನಂಥವ್ರು, ಆದರೆ ಕಾವ್ಯದ ನಾಯಕನಾಗುವಂಥ ಒಂದು ಪರಿಸ್ಥಿತಿ ವಚನಕಾರರಿಗಿಂತ ಹಿಂದಿತ್ತ ಅಂತ ನಾವು ಪ್ರಶ್ನೆ ಮಾಡಿದ್ವಿ ಅಂತ ಹೇಳಿದ್ರೆ ಕನ್ನಡ ಸಾಹಿತ್ಯದಲ್ಲಿ ಖಂಡಿತವಾಗಿಯೂ ಇದ್ದಿಲ್ಲ. ಅಂತಹ ಒಂದು ಅವಕಾಶವನ್ನ ಕಲ್ಪಿಸಿಕೊಡೋದಕ್ಕೆ ಹರಿಹರನಿಗೆ ಪ್ರೇರಣೆಯಾಗಿರ್ತಕ್ಕಂಥದ್ದು ವಚನ ಸಾಹಿತ್ಯ. ಆ ವಚನ ಸಾಹಿತ್ಯ ಬಂದ ಕಾರಣಕ್ಕೋಸ್ಕರವಾಗಿಯೇ ಕನ್ನಡ ಪರಂಪರೆ ತನ್ನ ಸ್ಥಾವರತ್ವವನ್ನು ಕಳೆದುಕೊಂಡು ಜಂಗಮವಾಯಿತು ಅನ್ನುವಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ಅರ್ಥ ಮಾಡಿಕೊಳ್ಬೇಕು. ಆ ಹಿನ್ನೆಲೆಯಲ್ಲಿ ಅಂಥ ಒಬ್ಬ ಜಂಗಮಶೀಲ ಕವಿ ಹರಿಹರನ ಸ್ಥಾನ ಇದು, ಜಂಗಮಶೀಲ ಕವಿ ಚಾಮರಸನ ಸ್ಥಾನ ಇದು, ನೂರೊಂದು ವಿರಕ್ತರು ಹೋಗಿ ಆಗಿ ಹೋಗಿರ್ತಕ್ಕಂಥ ಒಂದು ಸ್ಥಾನ ಇದು. ಇಂಥ ಜಾಗದಲ್ಲಿ ಉಪನ್ಯಾಸ ಮಾಡೋದಕ್ಕೆ ಅವಕಾಶ ಸಿಕ್ಕಿರ್ತಕ್ಕಂಥದ್ದನ್ನ ಪುಣ್ಯ ವಿಶೇಷ ಅಂತ ಈ ಸಂದರ್ಭದಲ್ಲಿ ಭಾವಿಸಿಕೊಂಡು, ವಿಶೇಷವಾಗಿ ಈ ಸಂದರ್ಭದಲ್ಲಿ ನಮ್ಮ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಎಷ್ಟು ಜಂಗಮಶೀಲವಾಗಿದೆ ಅಂತಂದ್ರೆ ನಾವು ಈ ಸಂದರ್ಭದಲ್ಲಿ ಗಮನಿಸಬೇಕು. ಇದಕ್ಕೆ ಈಗಾಗಲೇ ಅಪಸ್ವರಗಳು ಶುರುವಾಗಿದ್ದಾವೆ, ನೀವೆಲ್ಲ ಗಮನಿಸ್ತಿದ್ದೀರಿ, ಅಪಸ್ವರಗಳು ಶುರುವಾಗಿದ್ದಾವೆ. ಈ ಅಪಸ್ವರಗಳು ಶುರುವಾಗಿದ್ದಾವಲ್ಲ, ನಾವು ತಿರಸ್ಕರಿಸಬಾರ್ದು, ಹಾಗಂತೇಳಿ ಅತಿಯಾಗಿ ಪುರಸ್ಕರಿಸಲೂಬಾರ್ದು. ನಾವು ಈ ಸಂದರ್ಭದಲ್ಲಿ ಗಮನಿಸಬೇಕಾದದ್ದು ಏನಪ್ಪಾ ಅಂತ ಹೇಳಿದ್ರೆ, ಆ ಅಪಸ್ವರಗಳೆಲ್ಲವೂ ಕೂಡ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಬಸವತತ್ವದ ಮೂಲಕವಾಗಿ ಇಡೀ ಸಮುದಾಯವನ್ನು ಜಂಗಮಗೊಳಿಸ್ತಾ ಇದೆ ಅನ್ನುವಂಥದ್ದು ನಮಗೆ ಪ್ರೂವ್ ಆಗ್ತಾ ಇದೆ ಅನ್ನೋದು ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಈ ಸಂದರ್ಭದಲ್ಲಿ. ಹಾಗಾಗಿ ಎಂಥದ್ದೇ ವಿರೋಧ ವಿರೋಧ ಶುರುವಾಯಿತು ಅಂದ್ರೆ ನಾವು ಗಮನಿಸ್ಬೇಕಿಲ್ಲಿ, ಜಂಗಮ ಅಂದ್ರೆ ಏನಪ್ಪಾ ಅಂತೇಳಿ ಚಲನಶೀಲತೆ. ಚಲನಶೀಲತೆ ಅಂದ್ರೆ ಏನಪ್ಪಾ ಅಂದ್ರೆ, ಈ ಚಲಿಸೋದಕ್ಕೆ ಶುರು ಮಾಡಿದಾಗ ಘರ್ಷಣೆ ಹುಟ್ಟುಕೊಳ್ಳೋದೆ, ಚಲಿಸ್ತಾ ಇದೆ ಅಂದಾಗ ಘರ್ಷಣೆ ಹುಟ್ಕೊಳ್ಳೋದೆ. ಹಾಗಾಗಿ ಆ ಘರ್ಷಣೆ ಅನ್ನುವಂಥದ್ದು ನಾವು ಚಲನಶೀಲರಾಗಿದ್ದೇವೆ, ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಚಲನಶೀಲವಾಗಿದೆ, ಆ ಮೂಲಕವಾಗಿ ಸಮಾಜವನ್ನು ಚಲಿಸುವಂತೆ ಮಾಡ್ತಾ ಇದೆ ಅನ್ನುವಂಥದ್ದಕ್ಕೆ ಈಗೇನು ಬರ್ತಾ ಇರ್ತಕ್ಕಂಥ ವಿರೋಧಗಳು ದೊಡ್ಡ ಸಾಕ್ಷಿ ಅನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಂಡು ಅವುಗಳನ್ನು ಗೌರವಯುತವಾಗಿ ಸ್ವೀಕಾರ ಮಾಡಿಕೊಳ್ಳೋಣ, ಅವನ್ನು ತಿರಸ್ಕರಿಸೋದು ಬೇಡ, ಪುರಸ್ಕರಿಸೋದು ಬೇಡ ಅಂತೇಳಿ ಸಂದರ್ಭದಲ್ಲಿ ಹೇಳಿ, ವಿಶೇಷವಾಗಿ ಈಗೇನು ಸ್ಥಾವರ ಮತ್ತು ಜಂಗಮ ಬಹಳ ಚರ್ಚೆ ಆಗ್ತಾ ಇರುವಂಥ ವಿಷಯಗಳಿವೆ ಅಲ್ಲಿ ಇವೆರಡು ಕೂಡ. ಮತ್ತೆ ಅಷ್ಟೇ ಅರ್ಥಪೂರ್ಣವಾಗಿರ್ತಕ್ಕಂಥವು ಹೌದು, ಅಷ್ಟೇ ಅಪಾರ್ಥಕ್ಕೆ ಒಳಗಾಗಿರ್ತಕ್ಕಂಥ ಪರಿಕಲ್ಪನೆಗಳು ಕೂಡ ಹೌದು. ಆ ಹಿನ್ನೆಲೆಯಲ್ಲಿ ಸ್ಥಾವರ ಮತ್ತು ಜಂಗಮ ಅನ್ನುವಂಥದ್ದನ್ನು ನಾವು ಯೋಚನೆ ಮಾಡ್ತಾ ಹೋದಾಗ ಬಹಳ ಮುಖ್ಯವಾಗಿ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕು, ಸ್ಥಾವರ ಅಂದ್ರೆ ಏನು, ಜಂಗಮ ಅಂದ್ರೆ ಏನು. ತುಂಬಾ ಸರಳವಾದ ಅರ್ಥದಲ್ಲಿ ಸ್ಥಾವರ ಅಂದ್ರೆ ಏನಪ್ಪಾ ಅಂತ ಹೇಳಿದ್ರೆ, ಯಾವುದು ಚಲನಶೀಲ ಅಲ್ಲವೋ, ಯಾವುದು ಒಂದೇ ಕಡೆ ನಿಂತಿದೆಯೋ, ಯಾವುದು ಕ್ರಿಯಾಶೀಲ ಅಲ್ಲವೋ ಅದನ್ನು ಸ್ಥಾವರ ಅಂತ ಕರೀತಾರೆ. ಜಂಗಮ ಅಂದ್ರೆ ಯಾವುದಪ್ಪ ಅಂತ ಹೇಳಿದ್ರೆ, ಯಾವುದು ನಿರಂತರವಾದ ಕ್ರಿಯಾಶೀಲತೆಯನ್ನು ಹೊಂದಿದೆಯೋ, ಯಾವುದು ನಿರಂತರವಾಗಿ ಚಲನಶೀಲತೆಗೆ ಒಳಪಟ್ಟಿದೆಯೋ ಅದನ್ನು ಜಂಗಮ ಅಂತೇಳಿ ಕರಿತಾ ಹೋಗ್ತಾರೆ. ಈ ಹಿನ್ನೆಲೆಯನ್ನು ಇಟ್ಕೊಂಡು ನಾವು ಯೋಚನೆ ಮಾಡ್ತಾ ಹೋದ್ವಿ ಅಂತ ಹೇಳಿದ್ರೆ, ಇಡೀ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲದೂ ಕೂಡ ನಿರಂತರವಾಗಿ ಚಲನೆಯಲ್ಲಿರೋದೇ, ಯಾವುದು ಕೂಡ ಚಲಿಸ್ದಂಗಿಲ್ಲ ಈ ಜಗತ್ತಿನೊಳಗೆ. ಪ್ರತಿಯೊಂದು ಕೂಡ ಪ್ರತಿ ಕ್ಷಣವೂ ಕೂಡ ನಿರಂತರವಾದ ಚಲನೆಯ ಪ್ರಕ್ರಿಯೆಯೊಳಗಿದ್ದಾವೆ. ನಮ್ಮ ಕಣ್ಣಿಗೆ ಕಾಣದೇ ಇರ್ಬೋದು ಆ ಚಲನೆ, ಆದ್ರೆ ಜಗತ್ತು ಸಂಪೂರ್ಣವಾಗಿ ಚಲಿಸ್ತಾ ಇದೆ. ಜಮ್ ಗಚ್ಚತಿ ಜಗತ್ತಂತ ಕರೀತಾರೆ, ಚಲನಶೀಲವಾಗಿರೋದಕ್ಕೆ ಅದನ್ನು ಜಗತ್ತಂತ ಕರೀತಾರೆ. ಆ ಹಿನ್ನೆಲೆಯನ್ನು ಇಟ್ಕೊಂಡು ನಾವು ಯೋಚನೆ ಮಾಡ್ತಾ ಹೋದ್ವಿ. ಸರಳವಾದ ಅರ್ಥದಲ್ಲಿ ಹೇಳೋದಾದ್ರೆ ಇಡೀ ಜಗತ್ತೇ ಜಂಗಮ ಅಂತೇಳಿ ಅನ್ಸುತ್ತೆ.
ಮತ್ತೆ ಹಂಗಾದ್ರೆ ಸ್ಥಾವರ ಅಂದ್ರೆ ಯಾವ್ದಪ್ಪ? ಇಡೀ ಜಗತ್ತು ಜಂಗಮ ಅನ್ನೋದಾದ್ರೆ ಸ್ಥಾವರ ಅಂದ್ರೆ ಯಾವ್ದಪ್ಪ? ಹಾಗಾದ್ರೆ ಸ್ಥಾವರ ಅಂದ್ರೆ ಚಲನೆ ಇಲ್ಲದೆ ಇರತಕ್ಕಂಥದ್ದು. ಚಲನೆ ಇಲ್ಲದೆ ಇರತಕ್ಕಂಥದ್ದು ಅಂದ್ರೆ ಯಾವ್ದಿದೆ ಹಾಗಾದ್ರೆ ಈ ಜಗತ್ತಿನೊಳಗೆ ಚಲನೆ ಇಲ್ಲದೆ ಇರತಕ್ಕಂಥದ್ದು? ನಾವು ಹೇಳಿರ್ತಕ್ಕಂಥ ವಿಶಾಲ ಅರ್ಥದಲ್ಲಿ ಯೋಚನೆ ಮಾಡೋದಾದ್ರೆ ಚಲನೆ ಇಲ್ಲದೆ ಇರತಕ್ಕಂಥದ್ದು ಈ ಜಗತ್ತಿನೊಳಗೆ ಯಾವುದೂ ಇಲ್ಲ ಅಂತ ಹೇಳ್ಬೋದು. ಆದ್ರೆ ಒಂದು ಮಾತ್ರ ಇದೆ ಚಲನೆ ಇಲ್ಲದೆ ಇರತಕ್ಕಂಥದ್ದು ಈ ಜಗತ್ತಿನೊಳಗೆ ಯಾವ್ದಪ್ಪ ಅಂತ ಹೇಳಿದ್ರೆ ಅದನ್ನ ಲಿಂಗ ಅಂತ ಕರಿತೀವಿ. ಲಿಂಗ ಸರ್ವವ್ಯಾಪಕತ್ವವನ್ನು ಹೊಂದಿರತಕ್ಕಂಥದ್ದು. ಲಿಂಗ ಇಲ್ಲದೆ ಇರತಕ್ಕಂಥ ಜಾಗವೇ ಇಲ್ಲ ಅಂತೇಳಿ ಸರ್ವಜ್ಞ ಹೇಳ್ತಾ ಹೋಗ್ತಾನೆ. ಲಿಂಗಕ್ಕೆ ಕಡೆ ಇಲ್ಲ, ಲಿಂಗಿಲ್ಲದೆಡೆ ಇಲ್ಲ, ಲಿಂಗ ಇಲ್ಲದೆ ಇರತಕ್ಕಂಥ ಜಾಗ ಯಾವುದೂ ಇಲ್ಲ ಅಂತ ಹೇಳ್ತಾರೆ. ಲಿಂಗ ಇಲ್ಲದೆ ಎಲ್ಲಾ ಕಡೆಗೂ ವ್ಯಾಪಿಸಿಕೊಂಡಿದೆ ಅಂತ ಅಂದ ಮೇಲೆ ಆ ಲಿಂಗ ಎಲ್ಲಾ ಕಡೆಗೂ ಇರೋದೇ. ಆ ಲಿಂಗ ಎಲ್ಲಾ ಕಡೆಗೂ ಇರ್ತಕ್ಕಂಥದ್ದು ಅದು ಸ್ಥಾವರ ಯಾಕಪ್ಪ ಅಂತ ಹೇಳಿದ್ರೆ ಎಲ್ಲಾ ಕಡೆ ಇರೋ ಕಾರಣಕ್ಕೋಸ್ಕರವಾಗಿ ಅದು ಸ್ಥಾವರ. ಎಲ್ಲ ಕಡೆ ಇರುವಂಥದ್ದು ಇನ್ನೊಂದು ಕಡೆ ಚಲಿಸ್ತು ಅಂದ್ರೆ ಒಂದ್ ಕಡೆ ಇಲ್ಲ ಅಂತ ಅರ್ಥ ತಾನೆ. ಆ ಹಿನ್ನೆಲೆಯಲ್ಲಿ ಇಟ್ಕೊಂಡು ಯೋಚನೆ ಮಾಡ್ತಾ ಹೋದಾಗ ಇಡೀ ಜಗತ್ತಿಗೆ ಸ್ಥಾವರವಾಗಿದ್ದುಕೊಂಡು ಇಡೀ ಜಗತ್ತಿನ ಚಲನಶೀಲತೆಗೆ ಕಾರಣವಾಗಿರ್ತಕ್ಕಂಥ ಆ ಲಿಂಗವನ್ನು ಸ್ಥಾವರ ಅಂತೇಳಿ ನಾವು ಕರಿಬೇಕಾಗುತ್ತೆ, ಆ ಮಹಾ ವಸ್ತುವನ್ನು ಸ್ಥಾವರ ಅಂತ ಕರಿಬೇಕಾಗುತ್ತೆ. ಹಿಂಗೆ ಯೋಚನೆ ಮಾಡ್ತಾ ಹೋದ್ವಿ ಅಂತ ಹೇಳಿದ್ರೆ ಹಂಗಾದ್ರೆ ಲಿಂಗ ಸ್ಥಾವರ, ಸ್ಥಾವರದಿಂದ ಉತ್ಪತ್ತಿಯಾಗಿರ್ತಕ್ಕಂಥ ಈ ಜಗತ್ತು ಜಂಗಮ ಏನು ಅಂತ ಕೇಳಿದ್ರೆ ಅದು ಹೌದು. ಆ ಹಿನ್ನೆಲೆಯಲ್ಲಿ ಇಡೀ ಜಗತ್ತಿನ ಚಲನಶೀಲತೆಗೆ ಕಾರಣವಾಗಿರೋದ್ರಿಂದ ಒಂದು ಅರ್ಥದಲ್ಲಿ ಲಿಂಗವೂ ಕೂಡ ಚಲನಶೀಲವೇ, ಜಂಗಮವೇ ಅನ್ನೋದನ್ನ ನಾವು ಸ್ವೀಕಾರ ಮಾಡಿಕೊಳ್ಬೇಕಾಗತ್ತೆ. ಆದ್ರೆ ವಾಸ್ತವದಲ್ಲಿ ಅಖಂಡತೆಯ ಒಂದು ಪರಿಕಲ್ಪನೆ ಅಂತ ಬಂದಾಗ, ಸರ್ವವ್ಯಾಪಕತ್ವ ಅಂತ ಬಂದಾಗ ಜಂಗಮ ಯಾವ ರೀತಿಯಾಗಿ ಚಲಿಸುತ್ತೋ ಆ ರೀತಿಯಾಗಿ ಲಿಂಗ ಚಲಿಸೋದಿಲ್ಲ, ಎಲ್ಲ ಕಡೆಗೂ ತುಂಬಿಕೊಂಡಿರೋದ್ರಿಂದಾಗಿ ಅದು ಸ್ಥಾವರ ಅಂತೇಳಿ ಕರೆಸಿಕೊಳ್ಳುತ್ತೆ. ಇದು ಒಂದು ರೀತಿ ತಾತ್ವಿಕ ಜಿಜ್ಞಾಸೆ. ಹಿಂಗೆ ಮಾಡ್ಕೇಳ್ತಾ ಮಾಡ್ಕೇಳ್ತಾ ಹೋದ್ವಿ ಅಂದ್ರೆ ಎಷ್ಟೊತ್ತಾದ್ರೂ ಕೂಡ ಮುಗಿಲಾರದೆ ಇರ್ತಕ್ಕಂಥ ತರ್ಕ ಜಿಜ್ಞಾಸೆಗಳು. ಆದ್ರೆ ಮುಖ್ಯವಾಗಿ ಬಸವಣ್ಣನವರ ಒಂದು ವಚನವನ್ನು ಇಟ್ಕೊಂಡು ನಾವು ಯೋಚನೆ ಮಾಡೋದಾದ್ರೆ ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ. ಬಸವಣ್ಣವ್ರು ಬಹಳ ಪ್ರಸಿದ್ಧವಾಗಿರ್ತಕ್ಕಂಥ ಸಾಲು ಇದು. ಈ ಸಾಲು ಉಳ್ಳವರು ಶಿವಾಲಯ ಮಾಡುವರು, ನಾನೇನ ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ ಕೂಡಲ ಸಂಗಮ ದೇವ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ. ಈ ವಚನದ ಒಳಗಡೆ ಬರ್ತಕ್ಕಂಥದ್ದು ಈ ಸಾಲು. ಈ ವಚನವನ್ನ ಹಿನ್ನೆಲೆಯಾಗಿಟ್ಟುಕೊಂಡು ಬಹಳ ಸಂದರ್ಭಗಳಲ್ಲಿ ಜಂಗಮ ಮತ್ತು ಸ್ಥಾವರ ಪದಗಳನ್ನ ವಿರುದ್ಧಾರ್ಥಕ ಪದಗಳ ರೀತಿಯೊಳಗೆ ವ್ಯಾಖ್ಯಾನ ಮಾಡಿಕೊಂಡು ಬಂದಿರತಕ್ಕಂಥದ್ದು ನಾವು ಕಾಣ್ತಾ ಹೋಗ್ತೇವೆ. ಈ ಥರದಲ್ಲಿ ವಿರುದ್ಧಾರ್ಥಕವಾದ ರೀತಿಯಲ್ಲಿ ನಾವು ಯೋಚನೆ ಮಾಡೋದು ಹೇಗಪ್ಪ ಅಂತ ಹೇಳಿದ್ರೆ, ಅಳಿವುಳ್ಳದ್ದು ಸ್ಥಾವರ, ಚಲನಶೀಲ ಇರ್ತಕ್ಕಂಥದ್ದು, ಅಳಿಲಾರದೆ ಇರ್ತಕ್ಕಂಥದ್ದು ಜಂಗಮ ಅಂತೇಳಿ ನಾವು ಅರ್ಥೈಸ್ಕೊಳ್ತಾ ಬರ್ತೀವಿ. ಅಂದ್ರೆ ನಾವು ಈ ಸಂದರ್ಭದಲ್ಲಿ ಬಹಳ ಮುಖ್ಯವಾಗಿ ಗಮನಿಸೋದು ಏನಪ್ಪಾ ಅಂತ ಹೇಳಿದ್ರೆ, ದೇವಾಲಯಗಳೆಲ್ಲವೂ ಸ್ಥಾವರ, ಇನ್ನು ನಾವೆಲ್ಲರೂ ಕೂಡ ಜಂಗಮರು ಅಂತ ಹೇಳ್ತೀವಿ. ಇದು ತಾತ್ವಿಕವಾದ ನೆಲೆ ಒಳಗೆ ಯೋಚನೆ ಮಾಡೋದಾದ್ರೆ ಯಾವ ದೇವಾಲಯಗಳು ವಾಸ್ತವದಲ್ಲಿ ಅವು ತಮ್ಮಷ್ಟಕ್ಕೆ ತಾವು ಸ್ಥಾವರವೂ ಅಲ್ಲ, ಜಂಗಮವೂ ಅಲ್ಲ. ಆ ದೇವಾಲಯಗಳ ಮೂಲಕವಾಗಿ ನಡೆಯುವಂಥ ಜಂಗಮಶೀಲ ಕಾರ್ಯಚಟುವಟಿಕೆಗಳ ಮೂಲಕವಾಗಿ ಅದು ಸ್ಥಾವರ ಆಗುತ್ತೋ ಜಂಗಮ ಆಗುತ್ತೋ ಅನ್ನುವಂಥದ್ದು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಆ ಹಿನ್ನೆಲೆಯನ್ನು ಇಟ್ಕೊಂಡು ಯೋಚನೆ ಮಾಡ್ತಾ ಹೋದಾಗ ಪ್ರತಿಯೊಂದು ಧಾರ್ಮಿಕ ಸಂಕೇತಗಳು ಕೂಡ, ಬರೀ ಇಲ್ಲಿ ದೇವಸ್ಥಾನ ಅಂತ ನಾನು ಹೇಳ್ತಾ ಇಲ್ಲ, ನಾವೆಲ್ಲರೂ ಧರಿಸುವಂಥ ಧಾರ್ಮಿಕ ಸಂಕೇತಗಳು ಕೂಡ ಆ ಸಂಕೇತಗಳ ಹಿಂದಿರ್ತಕ್ಕಂಥ ತಾತ್ವಿಕತೆಯನ್ನು ಅರ್ಥ ಮಾಡಿಕೊಳ್ಳಾರ್ದಂಗೆ ಕೇವಲ ನಮ್ಮ ಅಸ್ಮಿತೆಯ ಕಾರಣಕ್ಕೋಸ್ಕರವಾಗಿ, ಕೇವಲ ನಮ್ಮ ಜಾತಿಯ ಹೆಮ್ಮೆಯ ಕಾರಣಕ್ಕೋಸ್ಕರವಾಗಿ, ಅಥವಾ ನಮಗೆ ಚೆನ್ನಾಗಿ ಕಾಣ್ತವೆ ಅನ್ನುವಂಥ, ಅಥವಾ ನಾನು ಧಾರ್ಮಿಕ ಅಂತ ಪ್ರದರ್ಶನ ಮಾಡೋದಕ್ಕೋಸ್ಕರವಾಗಿ, ಈ ಥರದ ಕಾರಣಗಳಿಗೋಸ್ಕರವಾಗಿ ನಾವು ಧರಿಸಿಕೊಳ್ಳುವಂಥದ್ದನ್ನು ರೂಢಿ ಮಾಡ್ಕೊಂಡಿದ್ವಿ ಅಂತಂದ್ರೆ, ಆ ತಾತ್ವಿಕ ಅನುಸರಣೆ ನಮ್ಮಲ್ಲಿ ಇಲ್ಲ ಅಂತ ಹೇಳಿದ್ರೆ ಖಂಡಿತವಾಗಿಯೂ ನಾವು ಧರಿಸಿರ್ತಕ್ಕಂಥ ಎಲ್ಲ ಧಾರ್ಮಿಕ ಲಾಂಛನಗಳು ಕೂಡ ಸ್ಥಾವರಗಳೇ ಆಗಿಬಿಡ್ತವೆ ಅನ್ನೋದನ್ನ ನಾವು ಅರ್ಥ ಮಾಡಿಕೊಳ್ಬೇಕು. ಹಾಗಾಗಿ ಬಸವಣ್ಣ ಏನ್ ಮಾಡಿದ್ರು, ದೇವಾಲಯಗಳ ನಿಜವಾದ ಆಶಯಗಳು ಮರೆಯಾಗಿ, ಆ ದೇವಾಲಯಗಳ ಆಶಯಗಳು ಮರೆಯಾಗಿ ಅವು ಸ್ಥಾವರವಾದವು ಅನ್ನೋ ಕಾರಣಕ್ಕೋಸ್ಕರ ಬಸವಣ್ಣ ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಅಲ್ಲಿ ಸ- ಅಲ್ಲಿರ್ತಕ್ಕಂಥ ತಾತ್ವಿಕತೆಗೆ ಮಿತಿ ಇದೆ, ಅಲ್ಲಿರ್ತಕ್ಕಂಥ ಪೂಜೆಗಳಿಗೆ ಮಿತಿ ಇದೆ, ಅಲ್ಲಿರ್ತಕ್ಕಂಥ ಆಧ್ಯಾತ್ಮಿಕ ತೃಪ್ತಿಗೆ ಮಿತಿ ಇದೆ. ಮಿತಿ ಇರದೇ ಇರ್ತಕ್ಕಂಥ ರೀತಿಯೊಳಗೆ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ತನ್ನ ಪೂಜೆಯನ್ನು ತಾನು ಮಾಡಿಕೊಳ್ಬೇಕು, ತನ್ನ ಆಧ್ಯಾತ್ಮ ತೃಪ್ತಿಯನ್ನು ತಾನು ಅನುಭವಿಸಬೇಕು, ತನ್ನ ದೇಹವನ್ನೇ ದೇಗುಲವನ್ನು ಮಾಡಿಕೊಂಡು ಆ ದೇಗಾಲಗಳ ದೇವ್ ದೇಗುಲಗಳ ಒಂದು ಗೊಂದಲದಿಂದ ಹೊರಗೆ ಬಂದು ದೇಹವನ್ನೇ ದೇಗುಲ ಮಾಡಿಕೊಂಡು ತನ್ನೊಳಗಿರ್ತಕ್ಕಂಥ ಚೈತನ್ಯವನ್ನೇ ದೇವರು ಅಂತೇಳಿ ಭಾವಿಸಿಕೊಳ್ಬೇಕು ಅನ್ನುವಂಥ ಒಂದು ಅಪರೂಪದ ದರ್ಶನದ ಹಿನ್ನೆಲೆಯಲ್ಲಿ ಬಸವಣ್ಣ ಏನ್ ಮಾಡ್ತಾರೆ, ದೇವಾಲಯಗಳನ್ನ ಪಕ್ಕಕ್ಕಿಡ್ರಿ, ನಿಮ್ಮ ಶರೀರವನ್ನ ನಿಮ್ಮ ದೇಹವನ್ನ ದೇಗುಲ ಮಾಡಿಕೊಳ್ಳ್ರಿ ಅಂತ ಹೇಳಿ ಈ ಶರೀರವನ್ನು ದೇಗುಲ ಮಾಡಿಕೊಳ್ಳೋದಕ್ಕೆ ಹೇಳುವಂತ ಮಾತದು ಸ್ಥಾವರ ಕಳಿವುಂಟು, ಜಂಗಮ ಕಳಿವಿಲ್ಲ. ಯಾವಾಗ ಅದು ಈ ಶರೀರ ದೇಗುಲ ಆಗುತ್ತೆ? ಈ ಶರೀರದ ಮೇಲೆ ಲಿಂಗವನ್ನು ಧರಿಸಿಕೊಂಡು ಆ ಲಿಂಗದ ಸುತ್ತ ಇರ್ತಕ್ಕಂಥ ತಾತ್ವಿಕತೆಯನ್ನ ಬದುಕಿನೊಳಗೆ ಅಳವಡಿಸಿಕೊಂಡಾಗ ಮಾತ್ರ ಈ ದೇಹ ದೇಗುಲ ಆಗುತ್ತೆ. ಇಲ್ಲಪ್ಪ ಅಂತ ಹೇಳಿದ್ರೆ ಇದು ಕೂಡ ಸ್ಥಾವರವೇ. ನಾವು ಧರಿಸಿಕೊಂಡಿರ್ತಕ್ಕಂಥ ಇಷ್ಟಲಿಂಗವೂ ಕೂಡ ಒಂದು ಹಂತದಲ್ಲಿ ಸ್ಥಾವರವೇ ಆಗಿಬಿಡುತ್ತೆ. ನಾವು ಧರಿಸಿಕೊಂಡಿರ್ತಕ್ಕಂಥ ರುದ್ರಾಕ್ಷಿಯು ಕೂಡ ಸ್ಥಾವರ ಆಗುತ್ತೆ. ನಾವು ಧರಿಸಿಕೊಂಡಿರ್ತಕ್ಕಂಥ ವಿಭೂತಿಯು ಕೂಡ ಸ್ಥಾವರ ಆಗುತ್ತೆ. ನಮ್ಮ ಪಾದೋದಕ ಪ್ರಸಾದಗಳೆಲ್ಲವೂ ಕೂಡ ಸ್ಥಾವರ ಆಗಿಬಿಡ್ತವೆ. ಯಾವಾಗ ಅಂತ ಹೇಳಿದ್ರೆ ಅವುಗಳ ತಾತ್ವಿಕತೆಯನ್ನು ಅನುಸರಣೆ ಮಾಡೋದ್ರಲ್ಲಿ ವಿಫಲರಾದಾಗ. ಉದಾಹರಣೆಗೆ ಹೇಳ್ಬೇಕಪ್ಪ ಅಂತಂದ್ರೆ, ನಾವು ಹಣೆ ಮೇಲೆ ವಿಭೂತಿ ಧರಿಸ್ಕೊಳ್ತೀವಲ್ಲ, ವಿಭೂತಿ ಯಾಕೆ ಧರಿಸ್ಕೊಳ್ತೀರಿ ಅಂತ ಕೇಳಿದ್ರೆ ಅದ್ರ ತಾತ್ವಿಕತೆಯ ಅರಿವಿಲ್ದಂಗೆ ನಾವು ಧರಿಸ್ಕೊಂಡ್ವಿ ಅಂತಂದ್ರೆ ಏನಾಗುತ್ತೆ? ಸರ್ವಜ್ಞ ಹೇಳ್ತಾರೆ ನೋಡ್ರಿ, ಕತ್ತೆನೂ ಬೂದಿ ಒಳಗೆ ಉರುಳಾಡುತ್ತೆ, ಆ ಕತ್ತೆ ತರ ನೀನು ಕೂಡ ಬೂದಿ ಬಳ್ಕೊಂಡಂತರ ಕಾಣ್ತೀಯ, ಬೂದಿ ಬಳ್ಕೊಂಡಿರೋ ಮನುಷ್ಯ ನೀನು, ಅದು ಬೂದಿ ಬಳ್ಕೊಂಡಿರೋ ಕತ್ತೆ ಅಂತ ಹೇಳಿ ಸರ್ವಜ್ಞ ಹೇಗೆ ಹೋಲಿಕೆ ಮಾಡ್ತಾನೋ ಹಾಗೆ ನಾವು ಜಡರಾಗಿ ಬಿಡ್ತೀವಿ. ಈ ವಿಭೂತಿಯ ತಾತ್ವಿಕತೆ ಏನಪ್ಪಾ ಅಂತ ಹೇಳಿದ್ರೆ, ನನ್ನೊಳಗಿರ್ತಕ್ಕಂಥ ಸಗಣಿಯ ತರದಲ್ಲಿರ್ತಕ್ಕಂಥ ಅಜ್ಞಾನವನ್ನ, ನನ್ನೊಳಗಿರ್ತಕ್ಕಂಥ ಸಗಣಿಯ ರೀತಿಯಲ್ಲಿ ಇರ್ತಕ್ಕಂಥ ಮೌಢ್ಯತೆಯನ್ನ, ನನ್ನೊಳಗೆ ಸಗಣಿಯ ರೀತಿಯೊಳಗಿರ್ತಕ್ಕಂಥ ಅಂಧಕಾರವನ್ನ ಜ್ಞಾನದ ಅಗ್ನಿಯ ಒಳಗೆ ದಹಿಸಿಕೊಂಡು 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 ಬೆಳ್ಳಗೆ ಮಾಡಿಕೊಂಡಿದ್ದೇನೆ ಅಂತರಂಗವನ್ನ ಅನ್ನುವುದರ ಸಾಂಕೇತಿಕವಾಗಿ ನಮ್ಮ ಮೈಗೆಲ್ಲ ಹಣೆ ತುಂಬ ಎಲ್ಲ ವಿಭೂತಿಯನ್ನು ಧರಿಸಿಕೊಳ್ತಕ್ಕಂಥದ್ದು. ಈ ತಾತ್ವಿಕತೆಯನ್ನು ಅನುಸರಣೆ ಮಾಡ್ದಂಗೆ ಚಂದ ಕಾಣ್ತತಿ ಅಂತ ವಿಭೂತಿ ಧರಿಸ್ಕೊಂಡ್ಬಿಟ್ರೆ ಏನ್ ಬಂತು ಉಪಯೋಗ? ಅದೇ ರೀತಿಯಲ್ಲಿ ಇಷ್ಟಲಿಂಗ ಅಂಗದ ಮೇಲೆ ಧರಿಸಿಕೊಂಡ್ವಿ ಅಂತಂದ್ರೆ ನಾವು ಹೆಮ್ಮೆಯಿಂದ ಲಿಂಗಾಯತರು, ಲಿಂಗಾಯತ ಜಾತಿಗೆ ಸೇರಿದವರು ಅಥವಾ ಲಿಂಗಾಯತ ಪಂಗಡಕ್ಕೆ ಸೇರಿದವರು ಅಂದ್ಕೊಳ್ತಕ್ಕಂಥದ್ದಲ್ಲ. ವಾಸ್ತವದಲ್ಲಿ ಲಿಂಗಾಯತ ಅನ್ನೋ ಜಾತಿಯಲ್ಲ, ಅದೊಂದು ಧರ್ಮ ಅದು. ಆದ್ರೆ ಆ ಥರದ ಜಾತಿಯ ಹೆಮ್ಮೆಗಳನ್ನ ತೋರಿಸ್ಕೊಳ್ಳೋದಕ್ಕೋಸ್ಕರವಾಗಿ ಇಷ್ಟಲಿಂಗವನ್ನು ಅಂಗದ ಮೇಲೆ ಧರಿಸ್ಕೊಂಡು ಅಷ್ಟಕ್ಕೆ ಸೀಮಿತರಾದ್ವಿ ನಾವು ಅಂತ ಹೇಳಿದ್ರೆ ನಾವು ಧರಿಸಿರ್ತಕ್ಕಂಥ ಇಷ್ಟಲಿಂಗವೂ ಕೂಡ ಸ್ಥಾವರವಾಗುವಂಥ ಅಪಾಯ ಇದೆ. ಹಾಗಾಗಿ ಇಷ್ಟಲಿಂಗ ಧರಿಸ್ಕೊಂಡಿದ್ದೀನಿ ಅಂದ್ರೆ ಅದರ ಅರ್ಥ ಏನಪ್ಪಾ ಅಂತ ಹೇಳಿದ್ರೆ, ಜಗತ್ತಿನಲ್ಲಿರ್ತಕ್ಕಂಥದ್ದು ದೇವರಲ್ಲದೆ ಬೇರೆ ಏನೂ ಅಲ್ಲ ಅನ್ನುವಂಥ ಉದಾತ್ತ ದೃಷ್ಟಿಕೋನವನ್ನು ಬೆಳೆಸಿಕೊಳ್ಳೋದೇ ಇಷ್ಟಲಿಂಗದ ತಾತ್ವಿಕತೆ.
ಅದೇ ರೀತಿಯಲ್ಲಿ ಇಷ್ಟಲಿಂಗವನ್ನು ಧರಿಸಿಕೊಂಡ ಮೇಲೆ ಜಗತ್ತಿನಲ್ಲಿರ್ತಕ್ಕಂಥವ್ರು ಎಲ್ಲರನ್ನೂ ಕೂಡ ಸಮಾನವಾಗಿ ಕಾಣಬೇಕು ಅನ್ನುವಂಥದ್ದು ಇಷ್ಟಲಿಂಗದ ತಾತ್ವಿಕತೆ. ಇಷ್ಟಲಿಂಗವನ್ನು ಧರಿಸಿಕೊಂಡಿದ್ದೀನಿ ಅಂತ ಅಂದಮೇಲೆ ನನ್ನ ಹೊಟ್ಟೆಪಾಡಿಗೋಸ್ಕರವಾಗಿ ನಾನು ಪರಿಶ್ರಮ ಹಾಕಿ ದುಡಿಬೇಕು ಅನ್ನುವಂಥದ್ದು ಇಷ್ಟಲಿಂಗದ ತಾತ್ವಿಕತೆ. ಇಷ್ಟಲಿಂಗ ಧರಿಸಿಕೊಂಡಿದ್ದೀನಿ ಅಂತ ಹೇಳಿದ್ರೆ ನನ್ನ ದುಡಿಮೆಯ ಒಂದು ಭಾಗವನ್ನ ನಾನು ಒಬ್ಬನೇ ಉಣ್ಣೋದಲ್ಲ, ಅಗತ್ಯ ಇರ್ತಕ್ಕಂಥವ್ರ ಜೊತೆಲಿ ಹಂಚಿಕೊಂಡು ಉಣ್ಣೋದು ಅನ್ನುವಂಥದ್ದು ಇಷ್ಟಲಿಂಗದ ತಾತ್ವಿಕತೆ. ಇವು ಯಾವ ತಾತ್ವಿಕತೆಗಳನ್ನು ಕೂಡ ಅನುಸರಿಸಲಾರದಂತೆ ಕೇವಲ ನಮ್ಮ ಹೆಮ್ಮೆಗೋಸ್ಕರವಾಗಿ ಇಷ್ಟಲಿಂಗವನ್ನು ಅಂಗದ ಮೇಲೆ ಧರಿಸ್ಕೊಂಡ್ವಿ ಅಂತಂದ್ರೆ ಖಂಡಿತವಾಗಿಯೂ ಕೂಡ ನಾವು ಧರಿಸಿರ್ತಕ್ಕಂಥ ಇಷ್ಟಲಿಂಗವೂ ಒಂದು ಸ್ಥಾವರವಾಗಿ ಪರಿಣಮಿಸಿಬಿಡುತ್ತೆ. ಕೆಲವು ಕಡೆ ನಾವು ಇತಿಹಾಸದಲ್ಲಿ ಗಮನಿಸಬೇಕು, ಮಂಟೇಸ್ವಾಮಿ ಅಂತದ್ದಾಗಿರ್ಬೋದು, ಸಿದ್ಧಾರೂಢರಂಥವ್ರಾಗಿರ್ಬೋದು, ಅದೇ ರೀತಿಯಲ್ಲಿ ಕಡೇಕಲ್ಲು ಅಂತೇಳಿ ನಾವೇನು ಕರಿತೀವಲ್ಲ, ಅಲ್ಲೆಲ್ಲ ಆಗಿರ್ತಕ್ಕಂಥಕ್ಕಂಥ ನಾವು ಗಮನಿಸ್ತಾ ಹೋಗ್ಬೇಕು. ಆ ಎಲ್ಲ ಮಹಾತ್ಮರು ಕೂಡ ಇಷ್ಟಲಿಂಗವನ್ನು ತ್ಯಜಿಸಿ ಹೋದ್ರ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಲಿಂಗವನ್ನು ಧರಿಸಿಕೊಂಡಿರ್ತಕ್ಕಂಥ ಲಿಂಗಾಯತರು ಏನಿದಾರಲ್ಲ, ಆ ಲಿಂಗಾಯತರು ಲಿಂಗದ ತಾತ್ವಿಕತೆಯನ್ನು ಗಾಳಿಗೆ ತೂರಿ ಆ ಲಿಂಗ ಧರಿಸಿಕೊಂಡು ಜಾತಿಯ ಹೆಮ್ಮೆಯನ್ನು ತೋರಿಸಿಕೊಳ್ಳೋದಕ್ಕೆ ಪ್ರಾರಂಭ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಆ ಲಿಂಗ ಸ್ಥಾವರ ಆಯಿತು ಅಂತ ಅವರೆಲ್ಲರೂ ಕೂಡ ಇಷ್ಟಲಿಂಗ ತ್ಯಜಿಸಿರ್ತಕ್ಕಂಥದ್ದು ನಾವು ಕಾಣ್ತೇವೆ. ಹಾಗಾಗಿ ಇಷ್ಟಲಿಂಗ ತನ್ನಷ್ಟಕ್ಕೆ ತಾನು ತಪ್ಪಲ್ಲ, ಅದು ಅದು ಇಷ್ಟಲಿಂಗದ ತಪ್ಪಲ್ಲ, ಇಷ್ಟಲಿಂಗಕ್ಕಿರ್ತಕ್ಕಂಥ ತಾತ್ವಿಕ ಆಯಾಮಗಳು ತಪ್ಪಲ್ಲ, ಅದು ಇಷ್ಟಲಿಂಗವನ್ನು ಧರಿಸಿಕೊಂಡಿರ್ತಕ್ಕಂಥವರಲ್ಲಿರ್ತಕ್ಕಂಥ ಅಜ್ಞಾನದ ತಪ್ಪು ಅನ್ನೋದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಹಾಗಾಗಿ ಈ ಇಷ್ಟಲಿಂಗವನ್ನ ನಾವು ಧರಿಸಿಕೊಂಡಿರ್ತಕ್ಕಂಥವರು ಆ ಲಿಂಗದ ಉದಾತ್ತ ಮೌಲ್ಯಗಳನ್ನು ನಮ್ಮ ಬದುಕಿನೊಳಗೆ ಅಳವಡಿಸಿಕೊಳ್ತಕ್ಕಂಥ ಸಂಕಲ್ಪ ಮಾಡಿಕೊಂಡು ಹಾಗೆ ನಡೆಯುವಂತೆ ಆದಾಗ ಮಾತ್ರ ಆ ಲಿಂಗವೂ ಕೂಡ ಚಲನಶೀಲವಾಗುತ್ತೆ, ಇಷ್ಟಲಿಂಗವೂ ಕೂಡ ಚಲನಶೀಲವಾಗುತ್ತೆ. ಇದನ್ನು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಪ್ಪ ಅಂತ ಹೇಳಿದ್ರೆ ಇವೆಲ್ಲವೂ ಸ್ಥಾವರಗಳಾಗ್ತವೆ. ಬಸವಣ್ಣ ಹೇಳ್ತಾರೆ ನೋಡ್ರಿ, ಇಷ್ಟು ಈ ರುದ್ರಾಕ್ಷಿ ಧರಿಸಿಕೊಳ್ಳೋದಿದೆಯಲ್ಲ, ಎಷ್ಟು ಅದ್ಭುತ ಮೌಲ್ಯಗಳನ್ನ ಒಳಗೊಂಡಿರ್ತಕ್ಕಂಥದ್ದು ಅಂದ್ರೆ, ಅವ್ರು ಹೇಳ್ತಾರೆ ಬಸವಣ್ಣ, ಹಸ್ತ ಕಡಗ ಕೈಗಧಿಕ ಕೊಡಬಹುದು ಕೊಡಲಾಗದು. ನೀವು ಕೈಗೆ ರುದ್ರಾಕ್ಷಿಗಳನ್ನು ಕಟ್ಟಿಕೊಳ್ತೀರಿ ಅಂದ್ರೆ ಕೊಡಬಹುದೇ ಹೊರತು ಬೇಡಂಗಿಲ್ಲ ಅಂತ ಹೇಳ್ತಾರೆ. ಬಾಹುಬಳೆ ತೋಳಿಂಗಧಿಕ ಪರವಧುವನ ಅಪ್ಪಲಾಗದು. ನೀನು ಇಲ್ಲಿ ಬಾಹುಗಳಿಗೆ ಲಿಂಗವನ್ನು ಧರಿ ರುದ್ರಾಕ್ಷಿ ಧರಿಸ್ಕೊಳ್ತೀಯ ಅಂತಂದ್ರೆ ಪರಸ್ತ್ರೀಯನ್ನ ಪರಪುರುಷರನ್ನ ಮೋಹಿಸಬಾರದು ಅಂತ ಹೇಳ್ತಾರೆ. ಕರ್ಣಕುಂಡಲ ಕಿವಿಗಧಿಕ ಶಿವನಿಂದೆಯ ಕೇಳಲಾಗದು. ನೀನು ಕಿವಿಗೆ ರುದ್ರಾಕ್ಷಿಯನ್ನು ಧರಿಸಿಕೊಳ್ತೀಯ ಅಂದ್ರೆ ಅಲ್ಲೊಂದು ಕಮಿಟ್ಮೆಂಟ್ ಇದೆ. ಏನಪ್ಪಾ ಅಂತಂದ್ರೆ ಒಳ್ಳೆಯದ್ರ ಬಗ್ಗೆ ನಿಂದನೆ ಬರಲಾರ್ದು ಇರುವ ಹಾಗೆ ನಿನ್ನ ಬದುಕನ್ನು ರೂಪಿಸಿಕೊಳ್ಬೇಕು, ಶಿವನಿಂದೆ ಬರಲಾರ್ದಿರುವ ಹಾಗೆ ನೀನು ಬಾಳ್ಬೇಕು, ಬದುಕಬೇಕು ಅನ್ನುವಂಥದ್ದು. ಕಂಠಮಾಲೆ ಕೊರಳಿಂಗಧಿಕ ಅನ್ಯ ದೈವಕ್ಕೆ ತಲೆವಾಗಲಾಗದು. ನಾನು ಧರಿಸಿಕೊಂಡಿರ್ತಕ್ಕಂಥ ಇಷ್ಟಲಿಂಗವನ್ನ ನನ್ನ ಗಂಡ ಅಂತೇಳಿ ಭಾವಿಸಿಕೊಂಡು, ಆ ಲಿಂಗಕ್ಕೆ ಗಂಡು ಮಕ್ಕಳು ಹೆಣ್ಮಕ್ಳು ಎಲ್ಲರೂ ಕೂಡ ಹೆಂಡ್ತಿರು ಅಂತೇಳಿ ಭಾವಿಸಿಕೊಂಡು, ನಮ್ಮ ನಮ್ಮ ಲಿಂಗಕ್ಕೆ ನಾವು ಗಂಡ ಹೆಂಡ್ತಿರು ಅಂತ ಭಾವಿಸಿಕೊಂಡಾಗ ಆ ಗಂಡನಿಗೆ ಹೆಂಡ್ತಿರು ಹೆಂಗೆ ನಿಷ್ಠರಾಗಿರ್ಬೇಕು ಅಂತೇಳಿ ಬಯಸ್ತಾರೋ ಅದೇ ರೀತಿಯಲ್ಲಿ ಈ ಲಿಂಗಕ್ಕೆ ನಾನು ನಿಷ್ಠನಾಗಿದ್ದ ಮೇಲೆ ಅನ್ಯ ದೈವಗಳಿಗೆ ಎರಗಬಾರದು ಅನ್ನುವಂಥ ಬದ್ಧತೆ, ಈ ಎಲ್ಲ ಬದ್ಧತೆಗಳನ್ನು ಒಟ್ಟುಗೂಡಿಕೊಂಡು ಧರಿಸಿಕೊಂಡಿರ್ತಕ್ಕಂಥದ್ದು ಈ ರುದ್ರಾಕ್ಷಿಗಳು ಅನ್ನುವಂಥದ್ದನ್ನು ಅರ್ಥ ಮಾಡಿಕೊಳ್ಬೇಕು. ಅದನ್ನು ಬಿಟ್ಟು ಸುಮ್ಮನೆ ರುದ್ರಾಕ್ಷಿ ಧರಿಸ್ಕೊಂಡಿದ್ವಿ, ಯಾಕಪ್ಪ ಧರಿಸ್ಕೊಂಡಿದ್ರಿ, ನಾವೆಲ್ಲ ಲಿಂಗಾಯತರಲ್ಲ ಅವರು ಧರಿಸ್ಕೊಂಡ್ರೆ ಅದಕ್ಕೆ ನಾವು ಧರಿಸ್ಕೊಂಡಿದ್ವಿ, ಯಾಕಪ್ಪ ಧರಿಸ್ಕೊಂಡಿದ್ರಿ, ನಮ್ಮ ಗುರುಗಳು ಕೊಟ್ಟಿದ್ದಾರೆ ಅದಕ್ಕೆ ಧರಿಸ್ಕೊಂಡಿದ್ವಿ, ಯಾಕೆ ಧರಿಸ್ಕೊಂಡಿದ್ರಿ, ದನದ ಕೊಳೆ ಗುದ್ದೆನೂ ಕಟ್ಟಿರ್ತಾರೆ ಮಾರಾಯ, ದನದ ಕೊಳೆ ಪಟ್ಗಾಣಿ ಕಟ್ಟಿರ್ತಾರೆ, ದನದ ಕೊಳೆಗೆ ಏನೇನೋ ಕಟ್ಟಿರ್ತಾರೆ, ಹಂಗಾಗಿ ಬಿಡ್ತದೆ ಅರ್ಥ ಗೊತ್ತಿಲ್ದಂಗೆ ಧರಿಸ್ಕೊಂಡ್ಬಿಟ್ರೆ. ಹಾಗಾಗಿ ತಾತ್ವಿಕತೆಯನ್ನ ತಿಳ್ಕೊಂಡು ಅದನ್ನು ಅನುಸರಿಸುವಂಥ ಸಂಕಲ್ಪವನ್ನು ಮಾಡಿಕೊಂಡು ಧರಿಸಿಕೊಂಡಿದ್ದಾಗ ಮಾತ್ರ ಈ ಲಾಂಛನಗಳಿಗೆ ಬೆಲೆ ಬರುತ್ತೆ, ಈ ಲಾಂಛನಗಳು ಚಲನಶೀಲವಾಗ್ತವೆ. ಆ ದೃಷ್ಟಿಯಿಂದ ನಮ್ಮ ನಮ್ಮ ಲಾಂಛನಗಳಿಗೆ ಅಂಟಿಕೊಂಡಿರ್ತಕ್ಕಂಥ ಈ ಸ್ಥಾವರತ್ವವನ್ನು ತೊಡೆದು ಹಾಕಿ ಅವುಗಳ ತಾತ್ವಿಕತೆಯನ್ನು ಅನುಸರಣೆ ಮಾಡೋದ್ರ ಮೂಲಕವಾಗಿ ನಾವೆಲ್ಲರೂ ಕೂಡ ನಿಜ ಜಂಗಮರಾಗುವಂಥ ನಿಟ್ಟಿನೊಳಗೆ ಕ್ರಿಯಾಶೀಲವಾಗಬೇಕಾಗ್ತದೆ ಎನ್ನುವಂಥ ವಿಚಾರಗಳನ್ನು ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಜೊತೆಲಿ ಹಂಚಿಕೊಂಡು, ವಿಶೇಷವಾಗಿ ನಮ್ಮ ಕರ್ನಾಟಕದ ರಾಜ್ಯದೊಳಗೆ ಲಿಂಗಾಯತ ಮಠಾಧಿಪತಿಗಳು ಮಾಡಿರ್ತಕ್ಕಂಥ ಅದ್ಭುತ ಕಾರ್ಯ ಏನಿದೆಯಲ್ಲ, ಜಂಗಮ ಅನ್ನುವಂಥ ತತ್ವ ಸಮಾಜಕ್ಕೆ ಹೇಗೆಲ್ಲ ತನ್ನನ್ನು ತಾನು ತೊಡಗಿಸಿಕೊಳ್ಬೋದು ಅನ್ನೋದಕ್ಕೆ ಒಂದು ಬಹುದೊಡ್ಡ ಮಾದರಿ ಅನ್ನುವಂಥದ್ದು ನಾವು ಅರ್ಥ ಮಾಡಿಕೊಳ್ಬೇಕು. ಯಾಕೆ ಅಂತ ಹೇಳಿದ್ರೆ, ಹನ್ನೆರಡನೇ ಶತಮಾನದಲ್ಲಿ ಗುರುಲಿಂಗ ಜಂಗಮ ತಾತ್ವಿಕತೆಗಳು ರೂಪುಗೊಳ್ಳುವಂಥ ಕಾಲಘಟ್ಟದೊಳಗೆ ಗುರುವಿಗೆ ತನುವನ್ನ, ಲಿಂಗಕ್ಕೆ ಮನವನ್ನ, ಜಂಗಮಕ್ಕೆ ಧನವನ್ನು ಅರ್ಪಿಸಬೇಕು ಅನ್ನುವಂಥ ರೀತಿ ಒಳಗೆ ತ್ರಿವಿಧ ದಾಸೋಹವನ್ನು ಅರ್ಥೈಸಿದ್ರು. ಆದ್ರೆ ಕ್ರಮೇಣ ಬರ್ತಾ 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 ಆ ತ್ರಿವಿಧ ದಾಸೋಹದ ಪರಿಕಲ್ಪನೆಗಳು ಎಲ್ಲೋ ಒಂದು ಕಡೆ ತಮ್ಮ ಅರ್ಥ ಕಳ್ಕೊಳ್ತಿದ್ದಾವೇನೋ ಅನ್ನುವಂಥ ಕಾಲಘಟ್ಟದೊಳಗೆ ನಮ್ಮ ಲಿಂಗಾಯತ ಮಠಾಧಿಪತಿಗಳು ಒಂದು ಎರಡು ಮಠಗಳು ಅಂತಲ್ಲ, ಸುತ್ತೂರು ಮಠ ಆಗಿರ್ಬೋದು, ಸಿದ್ಧಗಂಗಾ ಮಠ ಆಗಿರ್ಬೋದು, ಸಿರಿಗೆರೆ ಮಠ ಆಗಿರ್ಬೋದು, ಭಾಲ್ಕಿ ಮಠ ಆಗಿರ್ಬೋದು, ಗ ಮೂರು ಸಾವಿರ ಮಠ ಆಗಿರ್ಬೋದು, ಗದಗಿನ ತೋಂಟದಾರ್ಯ ಮಠ ಆಗಿರ್ಬೋದು, ಎಷ್ಟು ಮಠಗಳು ಬಸವಣ್ಣನನ್ನ ಗುರು ಅಂತೇಳಿ ತಿಳ್ಕೊಂಡಿರ್ತಕ್ಕಂಥ, ಭಾವಿಸಿಕೊಂಡು ಬಸವಣ್ಣನ ತತ್ವಗಳನ್ನು ತಲೆ ಮೇಲೆ ಹೊತ್ಕೊಂಡು ಪಾಲನೆ ಮಾಡ್ತಿರ್ತಕ್ಕಂಥ ಎಲ್ಲಾ ಮಠದ ಮಠಾಧೀಶರು ಕೂಡ ಈ ತಾತ್ವಿಕತೆಯನ್ನ ಕಾಲದ ಅನಿವಾರ್ಯತೆಗೆ ಅನುಗುಣವಾಗಿ ಅನ್ವಯಿಕ ಮಾಡಿದ್ರು, ಅಪ್ಲೈ ಮಾಡ್ತಾ ಹೋದ್ರು. ಅಪ್ಲೈಡ್ ಸೈಂಟಿಸ್ಟ್ ಆದ್ರು ನಮ್ಮ ಲಿಂಗಾಯತ ಮಠಾಧಿಪತಿಗಳು, ಒಕ್ಕೂಟದ ಮಠ ಸ್ವಾಮಿಗಳೆಲ್ಲರೂ ಕೂಡ. ನಾವು ಗಮನಿಸಬೇಕು ಈ ಸಂದರ್ಭದಲ್ಲಿ, ತನುವನ್ನ ಗುರುವಿಗೆ, ಮನವನ್ನ ಲಿಂಗಕ್ಕೆ, ಧನವನ್ನ ಜಂಗಮಕ್ಕೆ ಅರ್ಪಿಸೋದು ತ್ರಿವಿಧ ದಾಸೋಹ ಅಂತೇಳಿ ಈಗಲೂ ಕೂಡ ಹಾಗೆ ನಡೀತಾ ಇದೆ, ಅದು ನಡಿಬೇಕು. ಆದ್ರೆ ಅದ್ರ ಜೊತೆ ಜೊತೆಯಲ್ಲಿ ಈ ತಾತ್ವಿಕತೆಯನ್ನು, ತ್ರಿವಿಧ ದಾಸೋಹದ ಪರಿಕಲ್ಪನೆಯನ್ನ ಸಮಾಜದ ಅಭ್ಯುದಯಕ್ಕೆ, ತುಳಿತಕ್ಕೊಳಗಾದವರ ಅಭ್ಯುದಯಕ್ಕೆ ಬಳಸಿದ್ದಿದೆಯಲ್ಲ, ಅದು ಲಿಂಗಾಯತ ಮಠಾಧಿಪತಿಗಳ ಹೆಗ್ಗಳಿಕೆ ಅನ್ನೋದನ್ನ ನಾವು ಗಮನಿಸಬೇಕಾಗುತ್ತೆ. ಅವ್ರು ಹೆಂಗ್ ಬಳಸಿದ್ರಪ್ಪ ಅಂತ ಹೇಳಿದ್ರೆ, ತ್ರಿವಿಧ ದಾಸೋಹ ಅಂದ್ರೆ ಇವಿಷ್ಟೇ ಅಲ್ಲ ಕಣಪ್ಪ, ಹಸಿದವನಿಗೆ ಅನ್ನ ಕೊಡೋದು ಅದು ಒಂದು ದಾಸೋಹ, ಇದು ನೆತ್ತಿ ಹಸಿವಿರ್ತಕ್ಕಂಥವನಿಗೆ ಅಕ್ಷರ ಕೊಡೋದು ಅದು ತ್ರಿ ಅದು ಒಂದು ದಾಸೋಹ. ಅದೇ ರೀತಿಯಲ್ಲಿ ಆಶ್ರಯ ರಹಿತವಾಗಿರ್ತಕ್ಕಂಥವನಿಗೆ ಆಶ್ರಯ ಕೊಡ್ತಕ್ಕಂಥದ್ದು ಅದು ಕೂಡ ಒಂದು ದಾಸೋಹ. ಅನ್ನ, ಅಕ್ಷರ, ಆಶ್ರಯ ಈ ಮೂರನ್ನು ಒದಗಿಸಿ ಕೊಡ್ತಕ್ಕಂಥದ್ದು ಈ ಕಾಲದ ತ್ರಿವಿಧ ದಾಸೋಹ ಅಂತೇಳಿ ಅದನ್ನು ಅನ್ವಯ ಮಾಡಿಕೊಂಡಿರ್ತಕ್ಕಂಥದ್ದು ನಮ್ಮ ಲಿಂಗಾಯತ ಮಠಾಧಿಪತಿಗಳು ಅನ್ನೋದನ್ನ ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾಗ್ತದೆ. ಹಾಗೆ ಲಿಂಗಾಯತ ಮಠಾಧಿಪತಿಗಳು ಅಂದ್ರೆ ಏನಪ್ಪಾ ಅಂತಂದ್ರೆ, ಶರಣ ತತ್ವವನ್ನ, ಬಸವ ತತ್ವವನ್ನ, ಈ ಜಂಗಮ ತತ್ವವನ್ನ ಕಾಲದ ಅನಿವಾರ್ಯತೆಗೆ ತಕ್ಕಂತೆ ಅನ್ವಯಗೊಳಿಸುವಂತಹ ಒಬ್ಬ ಅನ್ವಯಿಕ ವಿಜ್ಞಾನಿಗಳು ಅನ್ನೋದನ್ನ ನಾವು ಅರ್ಥ ಮಾಡಿಕೊಂಡು ಆ ಮಠಾಧಿಪತಿಗಳ ಜೊತೆಯಲ್ಲಿ ನಾವೆಲ್ಲರೂ ಕೂಡ ಕೈ ಜೋಡಿಸಿದ್ವಿ ಅಂತ ಹೇಳಿದ್ರೆ ನಾವು ಕೂಡ ನಿಜಾರ್ಥದಲ್ಲಿ ಜಂಗಮರಾಗೋದಕ್ಕೆ ಸಾಧ್ಯವಾಗ್ತದೆ ಅನ್ನುವಂಥ ವಿಚಾರಗಳನ್ನ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಜೊತೆಯಲ್ಲಿ ಹಂಚಿಕೊಂಡು ಬಹಳಷ್ಟು ನೋಟ್ಸ್ ಮಾಡ್ಕೊಂಡು ಬಂದಿದ್ದೆ ನಾನು. ಸ್ಥಾವರ ಅಂದ್ರೇನು, ಜಂಗಮ ಅಂದ್ರೇನು, ಬಸವಣ್ಣವರು ಒಂದು ಕಡೆ ಹೇಳ್ತಾರೆ. ಈಗ ನೀವು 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 ಈ ವಚನದಲ್ಲಿ ನಮ್ಮ ನಮ್ಮ ಉಪನ್ಯಾಸದ ಶೀರ್ಷಿಕೆ ಏನು? ಸ್ಥಾವರ ಕಳಿವುಂಟು, ಜಂಗಮ ಕಳಿವಿಲ್ಲ. ಈ ಶೀರ್ಷಿಕೆ ಪ್ರಕಾರ ಏನಾಗುತ್ತೆ, ಅಳಿವಿದ್ದದ್ದು ಮತ್ತು ಅಳಿವಿಲ್ಲದೆ ಇರೋದು ಅಂತ ಆಯ್ತು. ಅಳಿವಿದ್ದದ್ದು ಸ್ಥಾವರ, ಅಳಿವಿಲ್ಲದೆ ಇರ್ತಕ್ಕಂಥದ್ದು ಜಂಗಮ ಅಂದಾಗ ಪರಸ್ಪರ ವಿರೋಧಗಳಾದವು. ಆದ್ರೆ ಅದೇ ಬಸವಣ್ಣವರು ಇನ್ನೊಂದು ವಚನದಲ್ಲಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಸ್ಥಾವರ ಜಂಗಮ ಒಂದೇ ಎಂಬುದು ಕೂಡಲ ಸಂಗನ ವಚನ ಅಂತ ಹೇಳ್ತಾರೆ. ಇದು ಏನಾಗಿರ್ತಾರಪ್ಪ ಈಗ?
ದ್ವಂದ್ವ ಆಗ್ಲಿಲ್ವ ನಮಗೆ? ಪ್ರಕ್ಷಿಪ್ತ ಅಲ್ಲ. ನಾವು ಅದೊಂದು ಮಾತ್ರ ಬಹಳ ಕಲ್ತು ಬಿಡಿದ್ವಿ, ಇದು ಬಿಡ್ಬೇಕು ಇದನ್ನ. ಇದೊಂದು ಅಜ್ಞಾನದ ಪರಮಾವಧಿ ಏನಪ್ಪ, ನಮಗೆ ಅರ್ಥ ಆಗದಿದ್ರೆ ನಾವು ಪಕ್ಷ ಪ್ರಕ್ಷಿಪ್ತ ಅಂದ್ಬಿಡೋದು. ಮಾರಾಯರ, ಪ್ರಕ್ಷಿಪ್ತನೇ ಬೇರೆ, ತಾತ್ವಿಕತೆನೇ ಬೇರೆ. ಇಲ್ಲಿ ಬಸವಣ್ಣ ಹೇಳ್ತಕ್ಕಂಥ ಒಂದು ಉದಾಹರಣೆ ಕೊಡ್ತೀನಿ ನೋಡ್ರಿ ನಿಮಗೆ. ಅನುದಿನದಲ್ಲಿ ಮಜ್ಜನ ಕೆರೆದು ನೆನೆದು ಲಿಂಗ ಕರಿಗಟ್ಟಿತ್ತು. ಅನುದಿನದಲ್ಲಿ ಮಜ್ಜನ ಕೆರೆದು ನೆನೆದು ಲಿಂಗ ಕರಿಗಟ್ಟಿತ್ತು. ನೀರನ್ನೊಲ್ಲದು ಬೋನವ ಬೇಡದು ಕರೆದಡೆ ಓ ಎನ್ನದು. ಸ್ಥಾವರ ಪೂಜೆ ಜಂಗಮದ ಉದಾಸೀನ ಕೂಡಲ ಸಂಘ ಏನೊಲ್ಲ ನೋಡ ಅಂತ ಹೇಳ್ತಾರೆ ಬಸವಣ್ಣ. ಇಲ್ಲಿ ಬಸವಣ್ಣ ಹೇಳ್ತಾ ಇರುವಂಥದ್ದು ಏನು ಗೊತ್ತೇನು? ಈ ಲಿಂಗಕ್ಕೆ ಸ್ಥಾವರ ಅಂತ ಹೇಳಿ ಕರೆದ್ಬಿಟ್ರು. ಯಾವಾಗ ಸ್ಥಾವರ ಅಂತ ಅಂದ್ರೆ ಜಂಗಮವನ್ನು ಉದಾಸೀನ ಮಾಡಿ ಮಾಡುವಂಥ ಲಿಂಗ ಪೂಜೆ ಸ್ಥಾವರ ಆಗ್ಬಿಡುತ್ತೆ ಅಂತ ಹೇಳ್ತಾರೆ ಬಸವಣ್ಣ ಇಲ್ಲಿ. ಹಾಗಾಗಿ ಇಲ್ಲಿ ಏನ್ ಮಾಡಿದ್ರು, ಇದನ್ನು ಸ್ಥಾವರ ಅಂತ ಕರೆದ್ರು, ಜಂಗಮ ಅಂತ ಹೇಳಿದ್ರು ಜಿ ನಾವು ನಮ್ಮ ಎದುರಿಗಿರ್ತಕ್ಕಂಥ ಸಮಾಜವನ್ನ ಜಂಗಮ ಅಂತ ಹೇಳಿ ಗುರುತಿಸಿದ್ರು. ಇನ್ನೊಂದು ವಚನದಲ್ಲಿ ಹೇಳ್ತಾ ಹೋಗ್ತಾರೆ ಬಸವಣ್ಣವರು, ಆರಾಧನೆಯ ಮಾಡಿದಡೆ ಅಮೃತದ ಬೆಳಸು. ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಆರಾಧನೆಯ ಮಾಡಿದಡೆ ಅಮೃತದ ಬೆಳಸು, ವಿರೋಧಿಸಿದಡೆ ವಿಷದ ಬೆಳಸು. ಇದು ಕಾರಣ ಲಿಂಗ ಜಂಗಮಕ್ಕೆ ಅಂಜಲೇಬೇಕು. ಸ್ಥಾವರ ಜಂಗಮ ಒಂದೆಂದರಿದಡೆ ಕೂಡಲ ಸಂಗಮ ದೇವ ಸದಾ ಸನ್ನಿಹಿತ ಅನ್ನುವಂಥ ಮಾತು ಈ ವಚನದಲ್ಲಿ ಬರ್ತಕ್ಕಂಥದ್ದು ಇದೆಯಲ್ಲ, ಸ್ಥಾವರ ಜಂಗಮ ಒಂದು ಅನ್ನುವಂಥದ್ದು ಅರ್ಥ ಇದೆಯಲ್ಲ, ಬಹಳ ವಿಶಾಲವಾಗಿರ್ತಕ್ಕಂಥದ್ದು. ಇಲ್ಲಿ ಸ್ಥಾವರ ಅಂತಂದ್ರೆ ನಾನು ಪ್ರಾರಂಭದಲ್ಲಿ ಹೇಳಿದೆ ನೋಡ್ರಿ, ಲಿಂಗ ಸ್ಥಾವರ ಅಂತ ಹೇಳಿದ್ರೆ ಇಡೀ ಜಗತ್ತಿಗೆ ಕಾರಣವಾಗಿರ್ತಕ್ಕಂಥ ಲಿಂಗ. ಸ್ಥಾವರ ಅಂತೇಳಿ ಇಲ್ಲಿ ಪಳಗೆ ಆಗ್ತಿರ್ತಕ್ಕಂಥದ್ದು ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣವಾಗಿರ್ತಕ್ಕಂಥ ಲಿಂಗ, ಜಗತ್ತನ್ನೇ ವ್ಯಾಪಿಸಿಕೊಂಡಿರ್ತಕ್ಕಂಥ ಲಿಂಗ. ಆ ಲಿಂಗ ಎಲ್ಲದರ ಚಲನಶೀಲತೆಗೆ ಕಾರಣವಾಗಿದ್ದು ಅದು ಸ್ಥಾವರವಾಗಿದೆ. ಹಾಗಾಗಿ ಬಸವಣ್ಣ ಹೇಳ್ತಾ ಇದ್ದಾರೆ, ನಾನು ಧರಿಸಿಕೊಂಡಿರ್ತಕ್ಕಂಥ ಈ ಇಷ್ಟಲಿಂಗ ಇದೆಯಲ್ಲ, ಆ ಮಹಾವಸ್ತುವಿನ ಸಂಕೇತವಾಗಿರೋದ್ರಿಂದಾಗಿ ಇದೆಲ್ಲದರ ಚಲನಶೀಲತೆಗೆ ಆ ಮಹಾವಸ್ತುವೇ ಕಾರಣವಾಗಿರೋದ್ರಿಂದ ಈ ಲಿಂಗ ಬೇರೆಯಲ್ಲ, ಚಲನಶೀಲತೆ ಬೇರೆಯಲ್ಲ ಅಂತೇಳಿ ಭಾವಿಸಿಕೊಂಡು ಲಿಂಗ ಮತ್ತು ಜಂಗಮರಲ್ಲಿ ಏಕತೆಯನ್ನ ಕಂಡುಕೊಳ್ಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಬಸವಣ್ಣ ಹೇಳೋದು. ನಾನು ಲಿಂಗ ಪೂಜೆ ಮಾಡ್ತೀನಿ, ಜಂಗಮ ಉದಾಸೀನ ಮಾಡ್ತೀನಿ ಅಂದ್ರೆ ಅವಾಗ ಲಿಂಗವನ್ನ ಪೂಜಿಸಿ ಜಂಗಮವನ್ನ ಉದಾಸೀನ ಮಾಡಿದಾಗ ಭಿನ್ನತೆ ಬಂತಲ್ಲಿ. ಹಾಗಾಗಿ ಹೇಳ್ತಾರೆ ಬಸವಣ್ಣ, ಲಿಂಗ ಪೂಜೆ ಮಾಡ್ಬೇಕಾದ್ರೆ ಎಷ್ಟು ಭಕ್ತಿ ಶ್ರದ್ಧೆಯಿಂದ ಮಾಡ್ತೀಯಲ್ಲಪ್ಪ, ಜಂಗಮ ಸೇವೆನೂ ಕೂಡ ಅಷ್ಟೇ ಭಕ್ತಿ ಶ್ರದ್ಧೆಯಿಂದ ಮಾಡಿ ಏಕತೆಯನ್ನು ಸಾಧಿಸು. ಆರಾಧನೆಯ ಮಾಡಿದರೆ ಅಮೃತದ ಬೆಳಸು. ಇದನ್ನೆಷ್ಟು ಪ್ರೀತಿಸ್ತೀಯೋ ಜಂಗಮನು ಅಷ್ಟೇ ಪ್ರೀತಿಸು. ಇದಕ್ಕೆ ಎಷ್ಟು ಭಕ್ತಿ ಕೊಡ್ತೀಯೋ ಜಂಗಮಕ್ಕೆ ಅದಕ್ಕಿಂತ ಹೆಚ್ಚಿನ ಭಕ್ತಿಯನ್ನು ಸಲ್ಲಿಸು. ಅವಾಗ ಏನಪ್ಪಾ ಅಂತೇಳಿ ಅಮೃತ ಬೆಳೆಯುತ್ತೆ. ಹಾಗಾಗಿ ಲಿಂಗ ಜಂಗಮ ಒಂದೇ ಎಂದರಿಯಬೇಕು, ಸ್ಥಾವರ ಜಂಗಮ ಒಂದೆಂದರಿದಡೆ ಕೂಡಲ ಸಂಗಮ ದೇವ ಶರಣ ಸನ್ನಿಹಿತ. ಹೀಗೆ ನಾವು ಸ್ಥಾವರ ಜಂಗಮಗಳನ್ನ ಐಕ್ಯಗೊಳಿಸಿಕೊಳ್ತಾ ಹೋಗುವಂಥದ್ದನ್ನ ರೂಢಿ ಮಾಡ್ಕೊಳ್ಬೇಕಾಗತ್ತೆ. ಈ ಥರದಲ್ಲಿ ತುಂಬಾ ತಾತ್ವಿಕವಾಗಿರ್ತಕ್ಕಂಥ ಚರ್ಚೆಗಳು ನಮಗೆಲ್ಲರೂ ಕೂಡ ಇದಾವೆ ಅನ್ನುವಂಥದ್ದನ್ನು ಕೂಡ ನಾವು ಗಮನಿಸಬೇಕು. ಒಂದು ಹೇಳ್ತಾರೆ ನೋಡ್ರಿ, ಸ್ಥ ನಮ್ಮ ಕಾಡಸಿದ್ದೇಶ್ವರದ ಒಂದು ವಚನ ಹೇಳಿ ಮುಗಿಸ್ಬಿಡ್ತೀನಿ. ಸ್ಥಾವರ ಜಂಗಮವೆಂದೆಂಬಿರಿ, ಸ್ಥಾವರವು ನಿಶ್ಶಬ್ದ, ಜಂಗಮವು ಮಂತ್ರಶಬ್ದ. ಸ್ಥಾವರ ನಿಶ್ಶಬ್ದ, ಜಂಗಮವು ಮಂತ್ರಶಬ್ದ, ಒಂದೆಂದಾಗದಯ್ಯ ಒಂದಾಗಲರಿಯದು. ಅದೆಂತೆಂದಡೆ ತಿಳಿದರೆ ಒಂದು, ತಿಳಿಯದಿದ್ದರೆ ಎರಡು.
ಈಗ ಅರ್ಥ ಆಗುತ್ತೆ ನಿಮಗೆ ಸ್ಥಾವರ ಜಂಗಮ ಒಂದೇ ಅಂತ ಯಾಕೆ ಅಂತಾರೆ ಅನ್ನೋದು ಈಗ ಅರ್ಥ ಆಗುತ್ತೆ ನಿಮಗೆ. ತಿಳಿದರೆ ಒಂದು, ತಿಳಿಯದಿದ್ದರೆ ಎರಡು. ಅದೇನು ಕಾರಣವೆಂದರೆ ಸ್ಥಾವರ ಯಾವುದು ಜಂಗಮ ಯಾವುದು ಎಂದು ತಿಳಿಯದ ಕಾರಣ ಸ್ಥಾವರವೇ ಇಷ್ಟಲಿಂಗ, ಜಂಗಮವೇ ಪ್ರಾಣಲಿಂಗ. ಅಂತಪ್ಪ ಪ್ರಾಣಲಿಂಗವನೇ. ಇವು ಯಾವಾಗ ಸ್ಥಾವರ ಇಷ್ಟಲಿಂಗ ಜಂಗಮ ಪ್ರಾಣಲಿಂಗ ಅಂತ ಯಾವಾಗ ಅನ್ಸುತ್ತೆ ಅಂದ್ರೆ ತಿಳಿಲಾರ್ದೇ ಇದ್ದಾಗ. ತಿಳಿಲಾರ್ದೇ ಇದ್ದಾಗ ಬೇರೆ ಬೇರೆ ಅನಿಸ್ಬಿಡುತ್ತೆ. ತಿಳಿದಾಗ ಹೆಂಗ ಅನಿಸ್ತದಪ್ಪ ಅಂತ ಹೇಳಿದ್ರೆ ಬಸವಣ್ಣ ಅವ್ರು ಹೇಳ್ತಾರೆ, ಕಾಡಸಿದ್ದೇಶ್ವರರು, ಅಂತಪ್ಪ ಲಿಂಗವನೇ ಪ್ರಾಣಲಿಂಗವನೇ ಗುರು ಬಹಿಷ್ಕರಿಸಿ ಕರಸ್ಥಳಕ್ಕೆ ಇಷ್ಟ ಬ್ರಹ್ಮವ ಮಾಡಿಕೊಟ್ಟನೆಂದು ತಿಳಿಯಬಲ್ಲರೆ ಸ್ಥಾವರ ಜಂಗಮ ಒಂದೇ. ಈ ಇಷ್ಟಲಿಂಗ ಏನೈತಲ್ಲಪ್ಪ, ನಮಗೆ ಯಾವುದು ಪ್ರಾಣಲಿಂಗವಾಗಿದೆಯೋ ಆ ಪ್ರಾಣಲಿಂಗವನ್ನೇ ಬಹಿಷ್ಕರಿಸಿ ಗುರು ಇಷ್ಟಲಿಂಗವನ್ನು ಮಾಡಿ ಕರಸ್ಥಳಕ್ಕೆ ಕೊಟ್ಟ ಅನ್ನುವ ತತ್ವ ತಿಳಿದಾಗ ಮಾತ್ರ ಎರಡು ಒಂದೇ ಅಂತ ಅನಿಸುತ್ತೆ. ಅದು ತಿಳುವಳಿಕೆ ಇಲ್ಲದೆ ಇದ್ದಾಗ ಏನಾಗತ್ತಪ್ಪ ಅಂತ ಹೇಳಿದ್ರೆ ಇದೇ ಬೇರೆ ಅದೇ ಬೇರೆ ಅಂತ ಅನಿಸ್ಬಿಡುತ್ತೆ. ಹಾಗಾಗಿ ಅವ್ರು ಮುಂದುವರೆದು ಹೇಳುವಂಥದ್ದು ಏನಪ್ಪಾ ಅಂತ ಹೇಳಿದ್ರೆ, ಅಂತಪ್ಪ ಪ್ರಾಣಲಿಂಗವನ್ನೇ ಶ್ರೀ ಗುರು ಬಹಿಷ್ಕರಿಸಿ ಕರಸ್ಥಲಕ್ಕೆ ಇಷ್ಟ ಬ್ರಹ್ಮವ ಮಾಡಿಕೊಟ್ಟನೆಂದು ತಿಳಿಯಬಲ್ಲರೆ ಸ್ಥಾವರ ಜಂಗಮ ಒಂದೇ. ಈ ನಿರ್ಣಯ ತಿಳಿಯದಿದ್ದಡೆ ಈ ನಿರ್ಣಯವ ತಿಳಿಯದಿದ್ದಡೆ ಸ್ಥಾವರ ಜಂಗಮ ಬೇರೆ ಒಂದೇ ಅಲ್ಲವು. ಉಭಯದ ಭೇದವ ನಿಮ್ಮ ಶರಣರೇ ಬಲ್ಲರು ಕಾಡಿನೊಳಗಾದ ಶಂಕರಪ್ರಿಯ ಚನ್ನ ಕದಂಬಲಿಂಗ ನಿರ್ಮಾಯ ಪ್ರಭುವೇ. ಇಲ್ಲಿ ಅರ್ಥ ಮಾಡ್ಕೊಳ್ಬೇಕೇನಪ್ಪ ಅಂತಂದ್ರೆ, ಈ ಲಿಂಗ ಹೊರಗಿಂದ ಅಷ್ಟೇ ಅಂದ್ಕೊಂಡ್ರೆ ಇದು ಸ್ಥಾವ ಇದು ಬೇರೆ, ಆದರೆ ನನ್ನೊಳಗಿರ್ತಕ್ಕಂಥದ್ದನ್ನೇ ಇಲ್ಲಿ ಗುರು ಕೊಟ್ಟಿದ್ದಾನೆ ಇದ್ರ ರೂಪದೊಳಗೆ ಅಂತ ಭಾವಿಸಿಕೊಂಡ್ವಿ ಅಂತ ಹೇಳಿದ್ರೆ ಸ್ಥಾವರ ಜಂಗಮ ಎರಡು ಕೂಡ ಒಂದೇ ಅನ್ನುವಂಥದ್ದು. ಈ ಥರದಲ್ಲಿ ತಾತ್ವಿಕವಾಗಿ ತುಂಬ ಒಂದು ಅಪರೂಪದ ಜಿಜ್ಞಾಸೆಗೆ ಒಳಪಡಿಸುವಂಥ ಒಂದು ವಿಷಯ ಸ್ಥಾವರ ಮತ್ತು ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಅನ್ನುವಂಥದ್ದು. ಆ ಹಿನ್ನೆಲೆಯಲ್ಲಿ ತುಂಬ ಸರಳವಾಗಿ ಹೇಳೋದಾದ್ರೆ ಏನಪ್ಪಾ ಅಂತಂದ್ರೆ, ನಮ್ಮ ನಮ್ಮ ಲಾಂಛನಗಳನ್ನ ಸ್ಥಾವರ ಮಾಡಲಾರ್ದ ಇರುವ ಸ್ಥಾವರ ಮಾಡಲಾರ್ದಂತೆ ಅವುಗಳ ತಾತ್ವಿಕತೆಯನ್ನು ಅರಿತು ಮಾತಾಡುವಂಥ, ತಾತ್ವಿಕತೆಯನ್ನು ಅರಿತು ನಡೆಯಲ್ಲಿ ತಂದುಕೊಳ್ಳುವಂಥ ಸಂಕಲ್ಪ ಮಾಡಿದ್ವಿ ಅಂತ ಹೇಳಿದ್ರೆ ಅವು ನಿಜಾರ್ಥದಲ್ಲಿ ಜಂಗಮ ಆಗ್ತವೆ ಮತ್ತು ನಾವೆಲ್ಲರೂ ಕೂಡ ಜಂಗಮರಾಗೋದಕ್ಕೆ ಸಾಧ್ಯವಾಗ್ತದೆ ಅನ್ನುವಂಥ ವಿಚಾರಗಳನ್ನ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಜೊತೆಲಿ ಹಂಚ್ಕೊಂಡು ಇದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಪೂಜ್ಯರಿಗೆ ಹೃತ್ಪೂರ್ವಕವಾದಂಥ ಕೃತಜ್ಞತೆಗಳನ್ನು ಸಲ್ಲಿಸಿ ಒಂದು ಮಾತು ಇದು ಚರ್ಚೆ ಮಾಡ್ಬೋದು ಅಂತ ಭಾವಿಸ್ಕೊಳ್ತೀನಿ. ನಮ್ಮ ಶರಣರಿಗೆ ಕೂಡ ದಯಮಾಡಿ ಕೊನೆಯಲ್ಲಿ ಜಾತಿ ಗಣತಿ ಬಗ್ಗೆ ಒಂದು ಮಾತನ್ನು ಹೇಳಬೇಕು, ಸಮಾಜದವರಿಗೆ ಸಂದೇಶವನ್ನು ಕೊಡಿ ಅಂತ ಕೇಳಿದರು. ನಮ್ಮ ದೃಷ್ಟಿ ಒಳಗೆ ಜಾತಿ ಗಣತಿಗೆ ನಾವು ಹೇಳೋದೇನಪ್ಪ ಅಂತಂದ್ರೆ, ಇದನ್ನ ನೀವು ಆಮೇಲೆ ಭಾಳ ಯೋಚನೆ ಮಾಡ್ಬೇಕು. ಇದನ್ನ ನಾವು ಮಾರ್ಮಿಕವಾಗಿ ಹೇಳ್ತೀನಿ, ಅದನ್ನ ನೀವು ಆಮೇಲೆ ಯೋಚನೆ ಮಾಡ್ರಿ. ನಾವು ನಿಮಗೆಲ್ಲರಿಗೂ ಕರೆ ಕೊಡೋದೇನಪ್ಪ ಅಂತಂದ್ರೆ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಇಸ್ವಿಯ ಹಿಂದ್ಗಡೆಗೆ ನಿಮ್ಮ ನಿಮ್ಮ ಜಾತಿ ಸರ್ಟಿಫಿಕೇಟಲ್ಲಿ ಏನೇನಿತ್ತು ಅದನ್ನೇ ಬರೆಸ್ರಿ, ಬೇರೆ ಏನು ಬರ್ಸಕ್ಕೆ ಹೋಗ್ಬೇಡ್ರಿ. ಅರ್ಥ ಆಯ್ತು ನಿಮಗೆ ಯಾಕೆ ಅಂತೇಳಿ? ಇದು ಆಮೇಲೆ ಕೂತ್ಕೊಂಡು ಯೋಚನೆ ಮಾಡ್ರಿ. ತೊಂಬತ್ತೊಂಬತ್ತರ ನಂತರದಲ್ಲಿ ಇವೆಲ್ಲ ಗೊಂದಲಗಳು ಬಂದಿರತಕ್ಕಂಥದ್ದು. ತೊಂಬತ್ತೊಂಬತ್ತರ ಹಿಂದೆ ನಿಮ್ಮ ನಿಮ್ಮ ಜಾತಿ ಸರ್ಟಿಫಿಕೇಟ್ಗಳಲ್ಲಿ ಏನೇನಿದೆಯೋ ಅದನ್ನೇ ನೀವು ಬರೆಸ್ಕೊಂಡ್ಬಿಡ್ರಿ. ಈಗ ಜಾತಿ ಗಣತಿ ಬರುತ್ತಲ್ಲ ಅದರೊಳಗೆ. ಆದ್ರೆ ಧರ್ಮದ ಕಾಲಮಲ್ಲಿ ಮಾತ್ರ ಲಿಂಗಾಯತ ಅಂತಲೇ ಬರೆಸ್ಬಿಡ್ರಿ. ಇಷ್ಟು ಮಾತ್ರ ನಾವು ಹೇಳ್ಬೋದು. ಶರಣ ಶರಣಾರ್ಥಿ.